ಭಾಗವಹಿಸ್ಬೇಕಂತ ಎಲ್ಲ ಬಂದಿದ್ದೀವಿ. ಬಂಧುಗಳೇ, ಏನಿವತ್ತು ಪತ್ರಿಕಾಗೋಷ್ಠಿ ಏನಕ್ಕಾಗಿ ಮಾತಾಡಬೇಕು, ಏನ್ ಮಾತಾಡ್ಬೇಕಂದ್ರೆ ನನಗೆ ಬುದ್ಧಿ ಭ್ರಮಣೆ ಆಗ್ಬಿಟ್ಟೆ ನನಗೆ ಈಗ. ಯಾಕಪ್ಪ ಅಂದ್ರೆ ಕೋಲಾರ ಜಿಲ್ಲೆ ದಲಿತರ ತವರೂರು, ರೇಷ್ಮೆ ತವರೂರು, ಚಿನ್ನದ ತವರೂರು, ತರಕಾರಿ ತವರೂರು, ಇಷ್ಟೆಲ್ಲ ಇದ್ರೂ ಸಹ ಇವತ್ತು ನಾವು ಜಾತಿಗಳ ಜಾತಿಗಳ ಮಧ್ಯೆ ವೈಮನಸ್ಸುಗಳನ್ನು ಹುಟ್ಟಾಕೊಂಡು ಜೀವನ ಮಾಡುವ ಕಾಲ ಬಂದ್ಬಿಟ್ಟಿದೆ ಈಗ. ಯಾಕೆ ಆ ಕಾಲ ಬಂದಿದೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಿ ಮುಂಚೂಣಿಯಲ್ಲಿ ಬರಬೇಕಾದಂಥವರು ಇದನ್ನೆಲ್ಲ ನ್ಯೂನತೆಗಳನ್ನು ಮರೆಮಾಚಿ ಇವತ್ತು ಬೇಸತ್ತು ಮನೆಯಲ್ಲಿ ಉಳ್ಕೊಳ್ಳೋದೇ ಇದಕ್ಕೆ ಕಾರಣ. ಯಾಕಂದ್ರೆ ಬುದ್ಧಿವಂತರು ವೇದಿಕೆಗೆ ಬರಲಿಲ್ಲ ಅಂದ್ರೆ ದಡ್ಡರು ವೇದಿಕೆಗೆ ಬರ್ತಾರೆ, ಹೋರಾಟಕ್ಕೆ ಬರ್ತಾರೆ, ರಾಜಕೀಯಕ್ಕೆ ಬರ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ಕೋಲಾರ ಜಿಲ್ಲೆ ಇವತ್ತು ಏನಾಗಿದೆ ಅಂದ್ರೆ, ಬೈರೇಗೌಡರು, ವೆಂಕಟಪ್ಪನವರು, ವೆಂಕಟಶಿವರೆಡ್ಡಿಯವರು, ರಮೇಶ್ ಕುಮಾರ್ ಅವರು, ಎ ನಾಗರಾಜ್ ಅವರು, ಎಂತ ಮುಸ್ತರ್ಜಿಗಳಿದ್ರು ಅಂದ್ರೆ ರಾಜಕಾರಣದಲ್ಲಿ ಅಂತ ಮುಸ್ತರ್ಜಿಗಳಿದ್ದಂತ ಜಿಲ್ಲೆ ಇವತ್ತು ಬರಡು ಭೂಮಿ ಆಗಿತ್ತಲ್ಲ, ಆ ತರ ಬರಡು ಆಗಿಬಿಟ್ಟಿದೆ ನಮ್ಮ ಕೋಲಾರ ಜಿಲ್ಲೆ ಇವತ್ತು. ರೈತಾಪಿ ವರ್ಗ ಆಗ್ಬೋದು, ಕೂಲಿ ಕಾರ್ಮಿಕರ ವರ್ಗ ಆಗ್ಬೋದು, ದಲಿತರು ಆಗ್ಬೋದು, ಇಲ್ಲಿ ಯಾರು ಕೂಡ ಅಲ್ಪಸಂಖ್ಯಾತರ ಆಗ್ಬೋದು, ಯಾರೂ ಕೂಡ ಇವತ್ತು ಏಳಿಗೆ ಮಾಡ್ಬೇಕಂತ ಬಂದಂತ ಮುಖಂಡರು ಯಾರು ಇಲ್ಲ ಇಲ್ಲಿ. ಸ್ವಾರ್ಥ ರಾಜಕಾರಣ. ಹೆಂಗೆ ಸ್ವಾರ್ಥ ರಾಜಕಾರಣ ಅಂದ್ರೆ, ತಂದೆಗೆ ಬೇಕು MLA, ಮಗನಿಗೆ ಬೇಕು ಜಿಲ್ಲಾ ಪಂಚಾಯತಿ, ಅವನ್ ಬಾಮೈದ್ನಿಗೆ ಬೇಕು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ. ಹಿಂಗಿರ್ಬೇಕಾದ್ರೆ ಜಿಲ್ಲೆ ಅಭಿವೃದ್ಧಿ ಹೆಂಗಾಗ್ತದೆ? ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಯ್ತೆ. ನಮ್ಮ ಜಿಲ್ಲೆಯ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು ಈ ಸಬ್ಜೆಕ್ಟ್ ಅನ್ನ. ನಾನು ಪ್ರತಿಯೊಬ್ಬ ಹೋರಾಟ ಮಾಡೋ ಸಮಯದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ಪ್ರೆಸ್ ಮೀಟ್ ಮಾಡೋ ಸಮಯದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ರೈತಾಪಿ ವರ್ಗವನ್ನ, ದಲಿತ ಸಮುದಾಯಗಳನ್ನ ಯಾಕೆ ಇವರು ತುಳ್ಕೊಂಡು ಇಟ್ಕೊಂಡಿದ್ದಾರೆ ಅಂದ್ರೆ, ಯಾಮಾರ್ಸಿ ಇಟ್ಕೊಂಡಿದ್ದಾರೆ ಅಂದ್ರೆ, ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇವ್ರು ಯಾರೂ ಕೂಡ ಬುದ್ಧಿವಂತರಾಗಬಾರ್ದು, ಇವ್ರು ಯಾರೂ ಕೂಡ ಕೋಲಾರ ಬರಬಾರ್ದು, ಇವ್ರು ಯಾರು ಕೂಡ ಕೋಲಾರ ಬಂದ್ರೆ ಪ್ರಶ್ನೆ ಮಾಡುವಂತ ಆಗ್ತಾರೆ. ಅದರಿಂದ ಯಾರು ಕೂಡ ಕೋಲಾರ ಬರಬಾರ್ದು ಅನ್ನೋ ಉದ್ದೇಶ ಇವ್ರದ್ದು.
ಬಂಧುಗಳೇ, ಇವತ್ತು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA, MLC, MP ಎಲ್ಲಾ ಚುನಾವಣೆಗಳು ಕೂಡ ನೋಡ್ಕೊಂಡ್ ಬಂದಿದ್ದೀವಿ ನಾವು. ಇವತ್ತು 30 ವರ್ಷದಲ್ಲಿ ಜಿಲ್ಲೆ ಬರಡಾಗಿದೆ. ಇವತ್ತು ಎಲ್ಲಿಯೂ ಕೂಡ ಅಭಿವೃದ್ಧಿ ಕಾಣಲಿಲ್ಲ, ಎಲ್ಲಿ ಕೂಡ ದೀನ ದಲಿತರು ಉದ್ಧಾರ ಮಾಡಲಿಲ್ಲ ಯಾರು ಕೂಡ. ಇವತ್ತು ಸಹಕಾರ ಕ್ಷೇತ್ರ ಅಂತ ಬಂದಾಗ ಇವತ್ತು DCC bank ಚುನಾವಣೆ ನಡೀತಾ ಇದೆ. ಇವತ್ತು ಆ DCC bank ಚುನಾವಣೆಯನ್ನ ಯಾವ ತರ ಮಾಡ್ತಾ ಇದ್ದಾರೆ ಅಂದ್ರೆ, MLAಗಳೇ ಬಂದು DCC member ಆಗ್ಬೇಕು ಅಂತ ಹೊರಟಿದ್ದಾರೆ. MLAಗಳು ಇವ್ರೇನು MLAಗಳು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು MLAಗಳನ್ನ? ಒಬ್ಬ MLA ಜವಾಬ್ದಾರಿ ಏನಂಗಾದ್ರೆ, MLAಗೆ ಅನುದಾನ ಬರೋದಿಲ್ವಾ? MLAಗೆ ಜವಾಬ್ದಾರಿ ಇಲ್ವಾ? ಇನ್ನು 2 ದಿನ, ಇನ್ನು 6 ತಿಂಗಳು ಹೋದ್ಮೇಲೆ ಗ್ರಾಮ ಪಂಚಾಯತ್ ಚುನಾವಣೆಗೂ ಬಂದ್ಬಿಡ್ತಾರೆ ಇವರು. ಅಲ್ಲಿ ಅಧ್ಯಕ್ಷ ಆದ್ರೆ NRG ಕೆಲಸಕ್ಕೆ ಬರ್ತವೆ, ಅಲ್ಲಿ ಒಳ್ಳೆ ಲೂಟಿ ಮಾಡ್ಬೋದು ಅಂತ ಅಲ್ಲಿಗೂ ಬಂದ್ಬಿಡ್ತಾರೆ. ಯಾಕೆ ಬೇಕು ಈ ಕರ್ಮ? ಅಲ್ರಿ, ಬೆಳಗ್ಗೆ 4 ಗಂಟೆಗೆ ಎದ್ದು ಸೀಮೆಸುಗಳು ತೊಳೆದು ಅವು ಹುಲ್ಲಾಕಿ ಹಾಲು ಕರೆದಂತ ರೈತರು ಕೊಡೋದು ಗೌರವ ಏನ್ ನೀವು ಹಂಗಾದ್ರೆ? ನೀವು ಒಬ್ಬ MLC Mallikarjun Kharge ಹೀಯಾಳಿಸ್ತೀಯ ನೀನು, ನಾಚಿಕೆ ಮಾತಾಡ್ತೀಯ ನೀನು? ಒಬ್ಬ ಸಮುದಾಯದ ಮುಖಂಡರಾಗಿ ನಾನು ಮಾತಾಡ್ತೇನೆ, ಪ್ರಶ್ನೆ ಮಾಡ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಸಮುದಾಯದ ಹಿರಿಯರು, ಅತ್ಯಂತ ಶ್ರೇಷ್ಠವಾದ ನಾಯಕರು ಭಾರತ ದೇಶಕ್ಕೆ ಅವರು ಇವತ್ತು. ಅಂತವರು ನನ್ ಟಿಕೆಟ್ ತಪ್ಪಿಸ್ಬಿಟ್ರು, ಕೊತ್ತೂರು ಮಂಜಣ್ಣನಿಗೆ MLA ಸಿಕ್ಕ ಇದು ಮಂತ್ರಿ ಪದವಿ ತಪ್ಪಿಸ್ಬಿಟ್ರು ಅಂತ ಮಾತಾಡ್ತೀಯಲ್ಲ ನೀನು. ಯಾರು ಕೊತ್ತೂರು ಮಂಜುನಾಥ್? ಎಷ್ಟು ವರ್ಷ ಆಗಿದ್ದಾರೆ ಕೊತ್ತೂರು ಮಂಜುನಾಥ್ ಕಾಂಗ್ರೆಸ್ ಬಂದು? 2013ರಲ್ಲಿ ಜಾತಿ ಕದ್ದ ಪ್ರಕರಣದಲ್ಲಿ ನೀನು ಜನ ದಲಿತ ಸಮುದಾಯಕ್ಕೆ ಯಾಮಾರಿಸಿ MLA ಆಗಿರೋ ಮನುಷ್ಯನಿಗೆ ನೀನು ಮಂತ್ರಿ ಸೀಟ್ ಕೇಳ್ತೀಯ ನೀನು? ನಾಚಿಕೆ ಆಗಲ್ಲ ನೀವು? ಇದನ್ನೆಲ್ಲ ಮಾತಾಡಿ ಭಾರತ ದೇಶದ ಸೈನಿಕರ ಬಗ್ಗೆ ಮಾತಾಡ್ತಾರೆ ಆ ದೊಡ್ಡ ಮನುಷ್ಯ. ನಾಚಿಕೆನೆ ಆಗೋದಿಲ್ವಾ ಅಂದ್ರೆ ಪ್ರಶ್ನೆ ಮಾಡಿದ್ರೆ ನೀವು ಹೇಳ್ತಾನೆ ನಾಚಿಕೆ, ನಾನು ಮುಂದೆ ಹೇಳ್ತೀನಿ ಅಂತ ಹೇಳ್ತಾರೆ. ಏ, ಜಾತಿ ಕದ್ದಾಗೆ ನಾಚಿಕೆ ಆಗ್ಲಿಲ್ಲ ಮನುಷ್ಯನ್ಗೆ, ಇವಾಗ ಆಗ್ತದಾ? ಒಬ್ಬ ಸರ್ಕಾರಿ ನೌಕರ 4 ಕಾಣಿ ತಿಂದ್ರೆ ನಾನು ಬಿಡೋದಿಲ್ಲ ಅಂತ. ರೇ, ಪಾರ್ಕ್ ಜಾಗಗಳನ್ನ ಖರೀದಿ ಮಾಡಿದಿರಿ, ಪಾರ್ಕ್ ಜಾಗವನ್ನ MLC ಶಿಷ್ಯರಿಗೆ, MLA ಶಿಷ್ಯರಿಗೆ ಖರೀದಿ ಮಾಡಿದ್ದೀರಿ. ಮುನ್ಸಿಪಾಲಿಟಿಯಲ್ಲಿ ಅರಾಜಕತೆ ನಡೀತಾ ಇದೆ, ಯಾರಿಗೂ ಗೊತ್ತಾಗಲಿಲ್ಲ MLAಗಳಿಗೆ. ಅದನ್ನೆಲ್ಲ ಸರಿ ಮಾಡ್ರಪ್ಪ ಅಂತ ಹೇಳಿದ್ರೆ ಇವತ್ತು ಮುಸ್ಲಿಂ ಓಲೈಸ್ಕೊಂಡು ಕೆಲವೇ ಮುಸ್ಲಿಂ ಮುಖಂಡರು ಮಡ್ಕೊಂಡು ನೀನು ಆ ಪಾಕಿಸ್ತಾನ್ಗೆ ಜಿಂದಾಬಾದ್ ಹೇಳೋದ? ಆ ಪಾಕಿಸ್ತಾನದಾಗಿರೋ ಮುಸ್ಲಿಮ್ಸ್ ಹೇಳ್ತಾರೆ ಇಂಡಿಯಾಗ್ ಜಿಂದಾಬಾದ್ ಅಂತ ಹೇಳಿದ್ರೆ ನೀನು ಪಾಕಿಸ್ತಾನ್ ಜಿಂದಾಬಾದ್ ಹೇಳ್ತೀಯಲ್ಲಪ್ಪ, ನಿನ್ನಂತ ಉಗ್ರಗಾಮಿ ಬೇರೆ ಇಲ್ಲ.
ನೀನು ನಿಜವಾದ ಉಗ್ರಗಾಮಿ, ನೀನು ಈ ದೇಶ ಬಿಟ್ಟು ತೊಲಗಬೇಕು. ನೀನ್ ಹೇಳ್ತೀಯ ಊಟಕ್ಕ ಕರಾಸಿಗೆ ಹೋಗ್ತೀನಿ, ಟಿಫನ್ಗೆ ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ, ಮಲೇಷ್ಯಾಕ್ಕೆ ಬಿಸ್ನೆಸ್ಗೆ ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ಕೋಲಾರ ಯಾಕೆ ಬೈಬೇಕು ನಿಮ್ಗೆ? ಕೋಲಾರಲ್ಲಿ ಊಟ ವಿಷ ಹಾಕಿದಾರ ಜನಗಳು? ಓಟುಗಳಲ್ಲಿ ವಿಷ ಹಾಕವ್ರ ಜನಗಳು? ನಾಚಿಕೆ ಆಗಲ್ವ ನಿಮ್ಗೆ ಮಾತಾಡಕ? ಇದನ್ನೆಲ್ಲ ಮರೆಮಾಚಿ ಆ PLD bank ಮತ್ತೆ DCC bank ಮತ್ತೆ ಕೋಮಲ್, ಈ ಮೂರರಲ್ಲಿ SC STಗೂ ಮತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಬೇಕಂತ ಕೇಳ್ತಾ ದೊಡ್ಡ ಮನುಷ್ಯರು ನೀವು ರಿಸರ್ವೇಶನ್ ಮಾಡಿಸಿದ್ರಪ್ಪ? ಮಾಡಿಸಿದ್ರ ಮಿಸ್ಟರ್ ಅನಿಲ್ ಕುಮಾರ್? ಕೊತ್ತೂರು ಮಂಜುನಾಥ್ ಅವರೇ ರಿಸರ್ವೇಶನ್ ಕೇಳಿದ್ರ? ಸಹಕಾರ ಸಚಿವರು ರಾಜಣ್ಣನವರ ಹತ್ರ ಒಂದು ಡಿಮ್ಯಾಂಡ್ ಮಾಡಿದ್ದೀರಲ್ಲ, SCಗೆ ರಿಸರ್ವೇಶನ್ ಕೊಡ್ಬೇಕು SC STಗಳಿಗೆ ಅಲ್ಪಸಂಖ್ಯಾತರಿಗೆ ಹೇಳಿದ್ರಲ್ಲ, ಅದು ಮಾಡಿಸಿದ್ರಪ್ಪ? ಮಾಡಿಸ್ಲಿಲ್ವಲ್ಲ ನೀವು? ಯಾಕಂದ್ರೆ ಅಮಾಯಕರು ರೈತಾಪಿ ವರ್ಗ ಅಧಿಕಾರಕ್ಕೆ ಬಂದ್ಬಿಟ್ರೆ ನಮ್ಮನ್ನ ನಿರ್ನಾಮ ಮಾಡ್ಬಿಡ್ತಾರೆ, ಅದಕ್ಕಾಗಿ ಇವ್ರಿಗೆ ಮೀಸಲಾತಿ ಕೊಡಬಾರ್ದು, ಇವರು ನಾಟಕ ಆಡ್ಬೇಕು, ನಾವು ದೊಂಬರಾಟ ಗೊತ್ತಲ್ಲ, ದೊಂಬರಾಟ ಅಂದ್ರೆ ಆ ದೊಂಬರಾಟ ಆಡ್ತಾ ಇದ್ರಿ ನೀವು. ದೊಂಬರಾಟ ಹಂಗೆ ಮುಸ್ಲಿಮ್ಸ್ನೂ ಎದುರಿಸೋದು, ಈ ಕಡೆ ದಲಿತ ಮುಖಂಡರು ಎದುರಿಸೋದು, ನೀವು ಬೇಳೆ ನೀವು ಬೇಯಿಸ್ಕೊಳ್ಳೋದು. ಯಾವಾಗ ಇವರು ಸಾಲ ತಗೊಂಬ ಅಪೆಕ್ಸ್ ಬ್ಯಾಂಕ್ ನಿಂದ ಇನ್ನೊಂದು ಬ್ಯಾಂಕ್ ನಿಂದ ತಗೊಂಬಂದು ಸಾಲ ಕೊಟ್ಟು ಜೀರ್ಣೋದ್ಧಾರ ಮಾಡಿದ್ರು, ಇವ್ರು ಸಹಿಸಕ್ಕಾಗ್ಲಿಲ್ಲ MLA ಕೈಲಿ. MLA ಚುನಾವಣೆ ಮಾಡ್ಬೇಕಾದ್ರೆ ಶ್ರೀಶಕ್ತಿ ಗುಂಪಿಗೆ ಕಾರಣ. ಇದೆಲ್ಲ ಮರ್ತು ಬಿಟ್ರು ಇವರೆಲ್ಲಾನು. ಬ್ಯಾಲಹಳ್ಳಿ ಗೋವಿಂದ ಗೌಡ್ರು ರೇ ಜೇನ್ ತಿಂದವರು ಕೈ ನುಗ್ದಿರ್ತಾರ? ನೀವು 500 ಕೋಟಿ ತಗೊಂಬಂದು 200 ಕೋಟಿ ತಗೊಂಬಂದು ಅಂತ ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ರಲ್ಲಪ್ಪ, ನೀವು ಸುಮ್ಮನೆ ಮಾಡಿಸ್ತಾ ಇದ್ರ? ಬ್ಯಾಲಹಳ್ಳಿ ಗೋವಿಂದ ಗೌಡ್ರಿಂದ ಆಗಿದ್ದ ಅನ್ಯಾಯಕ್ಕಿಂತ ನೀವು ಜನಗಳಿಗೆ ಮಾಡಿದ ಅನ್ಯಾಯನೇ ಜಾಸ್ತಿ ಜಾಸ್ತಿ. ಯಾಕೆ ನೀವು ದೂಷಣೆ ಮಾಡ್ತೀರಿ? ಈಗೇನಾಗಿದೆ ಅಂದ್ರೆ ಬ್ಯಾಲಹಳ್ಳಿ ಗೋವಿಂದರು ಬೇಡ, ಇನ್ನೊಬ್ರು ಬೇಡ, ಸಿದ್ದರಾಮಯ್ಯ ದಾಸ್ಕೆ ಮಾಡೋಣ, ನಾವು ಲಪ್ಟಾಯಿಸ್ಕೊಳ್ಳೋಣ. ಇಷ್ಟಕ್ಕೆ ತೀರ್ಮಾನ ತಗೊಂಡು MLA ಬರ್ತಾವ್ರೆ.